ಆದ್ರೆ ಈ ನೆರಳನ್ನು ತೆಗೆದುಕೊಂಡು ಬಂದ ಬಳಿಕ ಕ್ರಮವನ್ನು ತಪ್ಪಬೇಡ. ನೀನು ಒಂದ್ ವೇಳೆ ಕ್ರಮ ತಪ್ಪಿದ್ಯಪ್ಪ ಅಂದ್ರೆ ದುಃಖವನ್ನು ಅನುಭವಿಸ್ತಿ. ಕ್ರಮದಿಂದ ಹೋಗಬೇಕು. ಯಾಕಂದ್ರೆ ಮನುಷ್ಯನಾಗಿ ಹುಟ್ಟಿ ಬಂದ ಬಳಿಕ ಏನ್ ಮಾಡ್ಬೇಕು? ಬಾಲ್ಯದಲ್ಲಿ ವಿದ್ಯೆಯನ್ನ ಕಲಿಬೇಕು, ಆ ಯೌವನದಲ್ಲಿ ದುಡ್ಡನ್ನು ಸಂಪಾದಿಸಬೇಕು, ಮುಪ್ಪಿನ ಕಾಲದೊಳಗ ದಾನ ಧರ್ಮ ಮಾಡ್ಬೇಕು. ಇದು ಒಂದು ಕ್ರಮ, ಹೌದಿಲ್ಲ? ಅದಕ್ಕೆ ಶಂಕರಾಚಾರ್ಯ ಏನ್ ಹೇಳ್ತಾರ? ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ, ಗೋವಿಂದಂ ಭಜ ಮೂಢಮತೆ. ಬಾಲ್ಯಸ್ತಾವತ್ ಕ್ರೀಡಾಸಕ್ತಃ ತರುಣಸ್ತಾವತ್ ತರುಣೀರಕ್ತಃ, ತರುಣಸ್ತಾವತ್ ತರುಣೀರಕ್ತಃ, ವೃದ್ಧಸ್ತಾವತ್ ಚಿಂತಾಮಗ್ನಃ ಪರೇ ಬ್ರಹ್ಮಣಿ ಕೋಪಿ ನ ಲಗ್ನಃ, ಪರೇ ಬ್ರಹ್ಮಣಿ ಕೋಪಿ ನ ಲಗ್ನಃ. ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ, ಗೋವಿಂದಂ ಭಜ ಮೂಢಮತೆ. ಶಂಕರಾಚಾರ್ಯ ಹೇಳ್ತಾರ ಭಜ ಗೋವಿಂದಂ ಅನ್ನುವಂಥ ಗ್ರಂಥದೊಳಗ ಏನ್ ಹೇಳ್ತಾರ? ಏ ಮೂಢಮತಿಯಾದಂತ ಮನುಷ್ಯನೇ, ಜೀವನೇ, ನೀ ಏನ್ ಮಾಡು? ಗೋವಿಂದನನ್ನು ಸ್ಮರಣೆ ಮಾಡು, ಗೋವಿಂದನನ್ನ ಭಜಿಸು, ಭಜನೆಯನ್ನ ಮಾಡು, ಧ್ಯಾನವನ್ನ ಮಾಡು, ಕೀರ್ತನೆಯನ್ನ ಮಾಡು, ಕೇಳು. ಹಾ ಅಂದಾಗ ನಿನ್ನ ಜನ್ಮ ಸಾರ್ಥಕ ಆಕತಿ. ಏನ್ ಮಾಡ್ಬಿಟ್ಟಿಯಪ್ಪ ಅಂತಂದ್ರ ಬಾಲ್ಯಸ್ತಾವತ್ ಕ್ರೀಡಾಸಕ್ತ. ಬಾಲ್ಯದೊಳಗೆ ಹೆಂಗ ಸಮಯ ಕಳೆದ್ಯಪ್ಪ ಅಂದ್ರೆ ಕ್ರೀಡೆ ಅಂದ್ರ ಆಟ ಪಾಠಗಳಲ್ಲಿ ಸಮಯ ಕಳೆದಿದ್ದೇ ಗೊತ್ತಾಗ್ಲಿಲ್ಲ. ಇಪ್ಪತ್ತು ವರ್ಷ ಪರ್ಯಂತರ, ಹದಿನೆಂಟು ವರ್ಷ ಪರ್ಯಂತರ ಆಟ ಪಾಠಗಳಲ್ಲಿ ಕಳೆದೋಯ್ತು. ಹಾ ತರುಣಸ್ತಾವತ್ ತರುಣೀರಕ್ತಃ, ಯೌವನ ಕಾಲದೊಳಗ ಸಂಸಾರ ಜಂಜಾಟದೊಳಗ ಸಿಲುಕಿ ಹೋಗ್ಬಿಡ್ತು. ಆಮೇಲೆ ಮುಪ್ಪಿನ ಕಾಲದೊಳಗ ಬರೇ ಚಿಂತೆ ಮಾಡೋದು, ಓ ನಾನು ಅದನ್ನ ಗೆದ್ದಿದ್ಯಾ, ಇದನ್ನ ಮಾಡಿದ್ಯಾ, ಅದನ್ನ ಹಾ ಖರೀದಿ ಮಾಡಿದ್ಯಾ, ಮನಿ ಖರೀದಿ ಮಾಡಿದ್ಯಾ, ಹೊಲ ಖರೀದಿ ಮಾಡಿದ್ಯಾ, ಹಾ ನೌಕರಿ ಮಾಡಿದ್ಯಾ, ಮಕ್ಕಳು ಮಾಡಿದ್ಯಾ, ಮೊಮ್ಮಕ್ಕಳು ಮಾಡಿದ್ಯಾ, ಮತ್ತ ಅವ್ರದ್ದು ಅವ್ರ ಬಾಳೆ ಶುದ್ಧ ಆತು, ಇವ್ರ ಬಾಳೆ ಶುದ್ಧ ಆಗ್ಲಿಲ್ಲ, ಇದ ಚಿಂತೆಯೊಳಗೆ ಹೋಗ್ಬಿಡ್ತದ.
ಅದಕ್ಕ ಹೇ ಜೀವನೇ ಮೂಢಮತಿಯೇ, ಇದನ್ನೆಲ್ಲ ಬಿಟ್ಟು ಬಿಡು. ಬಿಟ್ಟು ಏನ್ ಮಾಡಪ್ಪ ಅಂತಂದ್ರ ಭಗವಂತನನ್ನ ನೆನೆಸು. ಅದಕ್ಕ ಬಾಲ್ಯದೊಳಗೆ ಏನ್ ಮಾಡ್ಬೇಕು? ವಿದ್ಯೆಯನ್ನ ಕಲಿಬೇಕು. ಯೌವನದೊಳಗೆ ಏನ್ ಮಾಡ್ಬೇಕು? ದುಡ್ಡನ್ನು ಸಂಪಾದನೆ ಮಾಡ್ಬೇಕು. ಮುಪ್ಪಿನೊಳಗೆ ಏನ್ ಮಾಡ್ಬೇಕು? ಅದೇ ದುಡ್ಡಿನಿಂದ ಧರ್ಮ ಕಾರ್ಯವನ್ನ ಮಾಡ್ಬೇಕು. ಇದು ಒಂದು ಜೀವನದ ಕ್ರಮ. ನಾವೇನ್ ಮಾಡ್ತೇವೆ? ಆಟ ಪಾಠಗಳ ಕಳೆದು ಬಿಡ್ತೇವೆ. ದುಡ್ಡು ಗಳಿಸುವಂತ ಸಮಯದೊಳಗ ಪಿಕ್ಚರ್ ನೋಡೋದು, ಟಿವಿ ನೋಡೋದು, ಏನು ಆಗಲ್ಲ. ವಿದ್ಯೆ ಕಲ್ತಿದ್ನಪ್ಪ ಅಂತಂದ್ರ ಮುಂದ ದುಡ್ಡು ಎಲ್ಲ ಬರ್ತದೆ. ಆ ದುಡ್ಡು ಇತ್ತಪ್ಪ ಅಂದ್ರ ಧರ್ಮ ಮಾಡಕ್ ಬರ್ತದ. ಇಂಥ ಮಠ ಮಾನ್ಯಗಳೊಳಗ, ಅನಾಥಾಶ್ರಮದೊಳಗ, ವೃದ್ಧಾಶ್ರಮದೊಳಗ, ಸ್ಕೂಲ್ ಕಾಲೇಜ್ದೊಳಗ ಬಡ ಮಕ್ಕಳಿಗೆ ಒಂದಿಷ್ಟು ಪುಸ್ತಕ ಕೊಟ್ರ, ಪೆನ್ ಕೊಟ್ರ ಪುಣ್ಯ ಬರ್ತದೆ. ಪುಣ್ಯದಿಂದ ಮುಂದ ಸುಖ ಆಕತಿ. ಅದನ್ನೇನು ಮಾಡವಲ್ಲ. ಅದಕ್ಕ ಮೂಢಮತಿಯೇ ನೀ ಏನ್ ಮಾಡು, ಕ್ರಮವನ್ನು ತಪ್ಪಬೇಡ. ಕ್ರಮ ತಪ್ಪಿ ನಡೆಯುವುದರಿಂದ ಕಷ್ಟ ಮಿನ್ನುಂಟೆ. ಅದಕ್ಕೆ ಕಷ್ಟ ಪಟ್ಕೋಬೇಡ. ಅದಕ್ಕೆ ಒಬ್ಬರ ಏಳಿಗೆಯನ್ನು ಕಂಡ್ರೂ ಸಹಿತ ಜೀವನಿಗೆ ಆಗಿ ಬರಂಗಿಲ್ಲ. ಅಂತ ಗುಣಗಳನ್ನು ಬಿಟ್ಟು ಬಿಡು, ದುಷ್ಟ ಗುಣಗಳನ್ನು ಬಿಟ್ಟು ಬಿಡು ಅಂತ ಹೇಳ್ತಾನ. ನಿಂದಕರಿಗೊಂದು ಕುಟಿಯನ್ನು ಕಟ್ಟಿ ಮನೆ ಮುಂದಿರಗೊಡಿರಿ. ಏನ್ ಹೇಳ್ತಾನ ಮಹಾತ್ಮ? ನಿಂದಕರಿದ್ರಪ್ಪ ಅಂತಂದ್ರ ಅವರಿಗೆ ನಮ್ಮ ಮನೆ ಮುಂದ ಒಂದ್ ಮನೆ ಕಟ್ಟಿಸ್ಕೊಡ್ರಿ, ಇಲ್ಲಿಕಂದ್ರ ಒಂದ್ ಜಾಗ ಕೊಡ್ರಿ ಅವ್ರಿಗೆ. ಯಾಕಂದ್ರ ನಿಂದೆ ಮಾಡಿ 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 ಅವ್ರು ನಮ್ಮ ಪಾಪ ದೋಷಗಳನ್ನು ಹೋಗಲಾಡಿಸ್ತಾರ. ಹಾ, ಅದಕ್ಕೇನ್ ಹೇಳ್ತಾನೋ, ಒಂದು ಸಾರಿ ಒಬ್ಬ ರಾಜ ಒಬ್ಬ ರಾಜ ಇದ್ದ. ದಿವ್ಸ ಕ್ಷೌರ ಮಾಡಾಕ, ಸೇವೆ ಮಾಡಾಕ ಒಬ್ಬ ಕಷ್ಟ ಮಾಡೋರು ಇರ್ತಾರಲ್ಲ, ಅವ ಬರ್ತಿದ್ದ. ಅವ ಸಜ್ಜನ ವ್ಯಕ್ತಿನೇ ಇದ್ದ, ಹಡಪದ. ಆ ರಾಜಂದು ಕ್ಷೌರ ಮಾಡಿ ಹೋಗ್ಬಿಡ್ತಿದ್ದ. ಹೋಗುವ ಹೊತ್ನ್ಯಾಗ ರಾಜ ಏನ್ ಮಾಡ್ತಿದ್ದ, ಅವನಿಗಿಷ್ಟು ದುಡ್ಡು ಕೊಡ್ಬೇಕು ಅಂತೇಳಿ ಹಾಳ್ಯಾಗ ಬರೀತಿದ್ದ. ಅದನ್ನು ಹೋಗು ಕ್ಯಾಶಿಯರ್ ಅಂತಿರ್ತಾರಲ್ಲ, ಖಜಾಂಚಿ, ರಾಜ ಬೊಕ್ಕಸ, ಅಲ್ಲಿ ಹೋಗಿ ಕೊಟ್ಟ ಕೂಡಲೇ ಅವ ದುಡ್ಡು ತಗೊಂಡು ತನ್ನ ಹೆಂಡತಿ ಮಕ್ಕಳ ಜೊತೆ ಸುಖವಾಗಿ ಬಾಳ್ತಿದ್ದ. ಆ ಆಮ್ಯಾಲೆ ಅಲ್ಲೇ ಆಸ್ಥಾನದೊಳಗ ಒಬ್ಬ ಇದ್ದ ನೋಡ್ರಿ. ಅವ ಹೆಂಗಪ್ಪ ಅಂದ್ರ ಕಾರ್ಬಾರಿ. ಆ ಕಡೆ ಒಂದಿಷ್ಟು ಹೇಳೋದು, ಈ ಕಡೆ ಒಂದಿಷ್ಟು ಹೇಳೋದು, ಅವ್ರಿಗೆ ಹೆಂಗ ಅನ್ನೋದು, ಇವ್ರಿಗೆ ಹೆಂಗ ಅನ್ನೋದು, ಇರ್ತಾರ ನೋಡೊಬ್ಬ. ಅದು ಒಬ್ಬ ಅವೇನ್ ಮಾಡ್ಬಿಟ್ಟ, ಈ ಕ್ಷೌರ ಮಾಡೋ ಮಗ ರಾಜಂದು ಸೇವಿಂಗ್ ಮಾಡಿ ಇಷ್ಟೆಲ್ಲಾ ದುಡ್ಡು ತಗೊಂಡ್ ತಗೊಂಡ್ ಹೊಕ್ಕನ, ಹೆಂಡ್ರು ಮಕ್ಳಿಗೆ ಹಾಕ್ತಾನ, ಎಲ್ಲಾ ಮಾಡ್ತಾನ. ಇವನ್ ನೌಕರಿಯಿಂದ ಹೊರಗೆ ಹಾಕಿ ಬಿಡ್ಬೇಕು.
ಅಂತೇಳಿ ಅವನ ಮನುಷ್ಯನ್ಯಾಗ ಬಂತ. ಅವ ಬಂದು ಏನಂದ್ರ, ಅವ ಕ್ಷೌರ ಮಾಡೋವಿದ್ನಲ್ಲ, ಯಾಕೆ ಹೇಳಕತ್ತೀನಂದ್ರ ಹೊಟ್ಟೆ ಕಿಚ್ಚು ಪಡೋರ್ದು ಸ್ಥಿತಿ ಹೆಂಗಾಕೈತೆ, ಕಷ್ಟದೊಳಗೆ ಬೀಳ್ತೈತಿ. ಕ್ರಮ ತಪ್ಪಿ ನಡಿಬಾರ್ದು, ಕ್ರಮ ತಪ್ಪಿ ನಡೆಯುವುದರಿಂದ ಕಷ್ಟ ಮಿನ್ನುಂಟೆ ಅಂತ ಕ್ರಮ ಬಿಡಬಾರ್ದು. ಅದಕ್ಕ ಅವೇನ್ ಮಾಡಿದಪ್ಪ ಅಂದ್ರ, ಆ ಮನುಷ್ಯನಿಗೆ ಕ್ಷೌರ ಮಾಡೋಂಗ್ ಬಂದ್ ಹೇಳ್ದ, ಓಯ್ ರಾಜರು ಹೇಳ್ಯಾರ, ಆ ನಿನ್ನ ಮುಖದಿಂದ ದುರ್ವಾಸನೆ ಬರ್ತದಂತ ಮಗನ, ನೀ ನಾಳೆ ಏನ್ ಮಾಡು, ಮುಖಕ್ಕೆ ಬಟ್ಟೆ ಕಟ್ಕೊಂಡು ಹೋಗು, ಕ್ಷೌರ ಮಾಡಿ ಸೇವಿಂಗ್ ಮಾಡಂಗ ರಾಜನಿಗೆ, ರಾಜರು ಮತ್ತೆ ನಾಳೆ ನಿಂಗೆ ಶಿಕ್ಷೆ ಕೊಡ್ತಾರ ನೋಡು ಅಂದ. ಆಯ್ತು.